ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎರಡನೇ ಹಂತದ ಮತದಾನ. ಮತದಾನ ಮುಗಿಯೋದಕ್ಕೆ ಇನ್ನೊಂದೇ ಗಂಟೆ ಬಾಕಿ ಇರೋದು. ಮತದಾನ ಮುಗಿಯುವ ವೇಳೆ ಬರ್ತಾ ಇದ್ದಂತೆ ಮತಗಟ್ಟೆಯತ್ತ ಜನ ಬರ್ತಾ ಇದ್ದಾರೆ. ಇನ್ನೊಂದು ಗಂಟೆ ಮಾತ್ರ ಬಾಕಿ ಇದೆ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎರಡನೇ ಹಂತದ ಮತದಾನ. ಮತದಾನ ಮುಗಿಯೋದಕ್ಕೆ ಇನ್ನೊಂದೇ ಗಂಟೆ ಬಾಕಿ ಇರೋದ್ರಿಂದಾಗಿ ಮತದಾನ ಮಾಡೋದಕ್ಕಾಗಿ ಈಗಾಗಲೇ ಜನ ಮತಗಟ್ಟೆಗಳತ್ತ ಬರ್ತಾ ಇದ್ದಾರೆ. ಇನ್ನೊಂದು ಗಂಟೆ ಮಾತ್ರ ಅವಕಾಶ ಇರೋದು. ಮಧ್ಯಾಹ್ನ ಮೂರು ಗಂಟೆ ವೇಳೆಗೆ ರಾಜ್ಯದಲ್ಲಿ ಶೇಕಡ ಐವತ್ನಾಲ್ಕು ಪಾಯಿಂಟ್ ಎರಡರಷ್ಟು ಮತದಾನ ಆಗಿತ್ತು. ಈಗ ಒಂದೇ ಗಂಟೆ ಬಾಕಿ ಇರೋ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಮಧ್ಯಾಹ್ನ ಮೂರು ಗಂಟೆ ವೇಳೆಗೆ ರಾಜ್ಯದಲ್ಲಿ ಶೇಕಡ ಐವತ್ನಾಲ್ಕು ಪಾಯಿಂಟ್ ಸೊನ್ನೆ ಎರಡರಷ್ಟು ಮತದಾನ ಆಗಿತ್ತು. ಚಿಕ್ಕೋಡಿಯಲ್ಲಿ ಶೇಕಡ ಅರವತ್ತರಷ್ಟು ಮತದಾನ ಆಗಿದ್ರೆ ರಾಯಚೂರಲ್ಲಿ ಅತಿ ಕಡಿಮೆ ಅಂದ್ರೆ ಶೇಕಡ ನಲವತ್ತೊಂಬತ್ತರಷ್ಟು ವೋಟಿಂಗ್ ಆಗಿತ್ತು. ಇನ್ನು ಒಂದು ಗಂಟೆ ಮಾತ್ರ ಅವಕಾಶ ಇದೆ. ಈಗಾಗಲೇ ಐದು ಗಂಟೆ ಆರು ಗಂಟೆಗೆ ಮತದಾನ ಅಂತ್ಯ ಆಗತ್ತೆ. ಹೀಗಾಗಿ ಈಗ ತಮ್ಮ ಹಕ್ಕನ್ನ ಚಲಾಯಿಸೋದಕ್ಕೆ ಮತಗಟ್ಟೆಗಳತ್ತ ಜನ ಬರ್ತಾ ಇದ್ದಾರೆ. ಚಿಕ್ಕೋಡಿಯಲ್ಲಿ ಶೇಕಡ ಅರವತ್ತರಷ್ಟು ಮತದಾನ ಆಗಿತ್ತು ಮಧ್ಯಾಹ್ನದಷ್ಟೊತ್ತಿಗೆ. ಅತಿ ಹೆಚ್ಚು ಮತದಾನ ಆಗಿದ್ದು, ಇನ್ನು ಕಡಿಮೆ ಮತದಾನ ಆಗಿದ್ದು ಶೇಕಡ ನಲವತ್ತೊಂಬತ್ತರಷ್ಟು, ಅದು ರಾಯಚೂರಲ್ಲಿ. ಮಧ್ಯಾಹ್ನ ಮೂರು ಗಂಟೆ ವೇಳೆಗೆ ರಾಜ್ಯದಲ್ಲಿ ಐವತ್ನಾಲ್ಕು ಪಾಯಿಂಟ್ ಸೊನ್ನೆ ಎರಡರಷ್ಟು ಮತದಾನ ಆಗಿತ್ತು. ಇನ್ನು ಒಂದು ಗಂಟೆ ಮಾತ್ರ ಅವಕಾಶ ಇದೆ. ಹಾಗಾಗಿ ಮತದಾನ ಮಾಡೋದಕ್ಕೆ ಮತದಾರರು ಮತಗಟ್ಟೆಗಳತ್ತ ಬರ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.